ಹಾಯ್, ಹಲೋ, ನಮಸ್ಕಾರ. Welcome to my channel. ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನೋಡಿರಿ. ಹೊಸ ವರ್ಷದ ಹಾರ್ದಿಕ ಎಲ್ಲರಿಗೂ ಶುಭಾಶಯಗಳು. ನೋಡಿರಿ, ಇವತ್ತು ಬರೀ 2 ರೂಪಾಯಿ ಲೇಸ್ನಿಂದ 250 ರೂಪಾಯಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ನೋಡಿ. ಕೇವಲ ಇದು ಬಂದುಬಿಟ್ಟು 5 ರೂಪಾಯಿ ನೋಡಿರಿ. 1 ಮೀಟ್ರಕ್ಕೆ 5 ರೂಪಾಯಿ ಬೀಳ್ತೈತಿ. ಇದು ನೋಡಿರಿ, ಆನ್ಲೈನ್ ಮೇಲಿಂದ ತರಿಸೀನಿ ಅಂತ. ಯಾವ ಇದರಿಂದ ತರ್ಸೀನಿ ಅಂತಂದಾಗ ನೀವು ಕೇಳ್ರಿ, ನಾ ಕಮೆಂಟ್ ಮೂಲಕ ಹೇಳ್ತೀನಿ. ನೋಡಿರಿ, ಬಂದುಬಿಟ್ಟು ಅದು ಅನ್ಬಾಕ್ಸಿಂಗ್ ಮಾಡೀನಿ, ಈಗ ತಂದ ಇಡ್ಲಾತೀನಿ ನೋಡಿರಿ. ನಮ್ದು ಯಾವ ಕಲರ ಬ್ಲೌಸ್ ಹೊಲಿತೀವಲ್ಲ, ಆ ಕಲರ್ ಬ್ಲೌಸಿಗೆ ಈ ಥರ ಡೋರಿ ಹಚ್ಚೋದ್ರಿಂದ ನಮಗೆ ಎಷ್ಟೋ ಟೈಮ ಸೇವ್ ಆಗ್ತೈತೆ ನೋಡ್ರಿ. ಇದು ಬ್ಲೌಸ್ ಒಳಗಿಂದ ಬಟ್ಟೆ ಕಟ್ ಮಾಡಿ ಡೋರಿ ಹೊಲಿಲಕ್ಕ ಭಾಳ ಟೈಮ ವೇಸ್ಟ್ ಆಗ್ತೈತೆ ನೋಡಿರಿ. ಈ ರೀತಿ ನಾವು ಡೋರಿ ಕೊಂಡು ತಂದ ಮತ್ತು ಆನ್ಲೈನ್ ಮಾಡಿಂದ ಶಾಪಿಂಗ್ ನಿಮ್ಗೆ ಕಡೆ ಯಾವ ಅನುಕೂಲ ಐತಿ ಆ ಥರ ಮಾಡ್ಕೊಂಡು ಈ ಥರ ನೋಡಿರಿ, ಮೀಟ್ರಕ್ಕೆ 2 ರೂಪಾಯಿ ಬೀಳ್ತೈತಿ ಇದು. ಈ ಥರ ಬರೀ 2 ರೂಪಾಯಿ ಮೀಟ್ರ್ ಲೇಸ್ಲೆ ಈ ಥರ ನಾವು ಡೋರಿ ಹಚ್ಕೋಬೋದು ನೋಡಿರಿ ಇದೇ ರೀತಿ. ಮತ್ತು ಇವು ಗೋಲ್ಡನ್ ಕಲರ್ ಲೇಸ್ ನೋಡ್ರಿ, ಬ್ಲೌಸಿಗೆ ಹಿಂದೆ ಹಚ್ಚಲಕ್ಕ, ಡಿಸೈನ್ ಮಾಡ್ಲಕ್ಕ, ಎಲ್ಲ ಥರದಿಂದ ಹೊಲದ 250 ಆಗ್ತೈತ್ರಿ ಅದು ಬ್ಲೌಸಿಂದ ವರ್ಕಿಂದ. ನೋಡಿರಿ, ಈಗ ಇವ ಬ್ಲೌಸ್ ಹೊಲಿಲಕ್ಕ ನನಗೆ ಬಂದಾವ. ಇವ ಬ್ಲೌಸ್ ಹೊಲಿಲಕ್ಕ ಕೆಲವೊಂದು ಅಸ್ತರ್ಗಳು ಅದಾವ, ಅವು ಜಂಪರಿಗೆ, ಕೆಲವೊಂದು ಬ್ಲೌಸ್ಗಳು ಅದಾವ, ಸಿಂಗಲ್ ಅದಾವ. ಎಲ್ಲ ಟೋಟಲ್ ಕೂಡಿ 8ರಿಂದ 10 ಬ್ಲೌಸ್ ಅದಾವ. ಈ ಬ್ಲೌಸ್ಗಳಿಗೆ ನಾವು ಎಷ್ಟು ತೊಗೋತೀವಪ್ಪ ಅಂದ್ರೆ ನೋಡಿರಿ, ಸಾದಾ ಹೊಲಿಲಕ್ಕ ಅಸ್ತರ ಹಚ್ಚಿ ಕಟೋರಿ ಆಗಲಿ ಸಾದಾ ಆಗಲಿ ಎರಡು ಕೂಡಿ 150 ನೋಡಿರಿ, ಯಾವುದೇ ಇರಲಿ. ಈ ಬ್ಲೌಸ್ ಹೊಲಿಲಕ್ಕ ನಮ್ಗೆ 300 ಆಕೈತೆ ನೋಡಿರಿ. ಫುಲ್ಲ ಇದಕ್ಕೆ ಬ್ಯಾಕ್ ಸೈಡ್ ನೆಕ್ಕಿಗೆ ಮತ್ತು ತೋಳಿಗೆ ಅಷ್ಟು ಫುಲ್ ಸ್ಟೋನ್ ವರ್ಕ್ ಇರೋದ್ರಿಂದ ಇದಕ್ಕೆ 300 ಆಗ್ತೈತೆ ನೋಡಿರಿ. ಈ ಲೇಸ್ ಬಂದುಬಿಟ್ಟು ನೋಡಿರಿ, ಇದು ಬರೇ ಹಿಂದೆ ಬ್ಯಾಕ್ ಸೈಡ್ ನೆಕ್ಕಿಗೆ ಮತ್ತು ತೋಳಿಗಟ್ಟ ಹಚ್ಚಿದ್ದೆ. ಇದು ಬಂದುಬಿಟ್ಟು ನಮಗೆ ಸ್ಟೋನಿಗೆ ಎಲ್ಲ ಕೊಟ್ರೆ 300 ಆಗ್ತೈತೆ ನೋಡಿರಿ ಬ್ಲೌಸಿಂದ. ಆಮೇಲೆ ನೋಡಿರಿ, ಇದು ಬಪ್ಪು ತೋಳಿಂದ, ಈ ಬಪ್ಪು ತೋಳಿಂದ ಮತ್ತು ತೋಳಿಗೆ ಹಿಂದೆ ಬ್ಯಾಕ್ ಸೈಡ್ ನೆಕ್ಕಿಗೆ ಮತ್ತು ಡೋರಿ ಎಲ್ಲ ಕೂಡಿ ಇದು ಭೀ 350 ಆಗ್ತೈತೆ ನೋಡ್ರಿ ಅದು ಇದೆಲ್ಲ ಬ್ಲೌಸಿಗೆ. ಆಮೇಲೆ ನೋಡಿರಿ, ಅವ್ರ ನಾವು ಯಾವ ಯಾವ ರೀತಿ ಹೇಳ್ತೀವೋ ಅದೇ ರೀತಿ ಬ್ಲೌಸಿಗೆ ರೊಕ್ಕ ಕೊಡ್ತಾರೆ. ಮತ್ತು ನಾವು ಹೊಲಿದು ಎರಡರಿಂದ ಮೂರೇ ಜಂಪರ್ಗಳು ಆಗ್ತವೆ. ಮತ್ತು ಅದು ನಮ್ಮ ಕೆಲಸದ ನಡು ಬಿಡು ಮಾಡ್ಕೊಂಡು ಇಟ್ಟು ಬ್ಲೌಸ್ ಹೊಲಿಬೇಕಾಗ್ತೈತೆ ನಾವು. ಇದು ಬಂದುಬಿಟ್ಟು ರೆಡ್ ಕಲರಿಗೆ ರೆಡ್ ಮತ್ತು ಡೋರಿ ಹಚ್ಚೋದ್ರಿಂದ ಅದಕ್ಕೆ ಬಂದುಬಿಟ್ಟು 200 ನೋಡಿರಿ. ಇದು ಬಂದುಬಿಟ್ಟು ನೋಡಿರಿ, ಇದು ಬಪ್ಪು ತೋಳು ಇರೋದ್ರಿಂದ ಇದಕ್ಕೂ ಭೀ 300 ನೋಡಿರಿ. ಇದಕ್ಕೂ ಭೀ ಹಿಂದೆ ಗೋಲ್ಡನ್ ಕಲರ್ ಲೇಸ ಮತ್ತು ತೋಳಿಗೆ ಭೀ ಲೇಸ್ ಹಚ್ಚೋದ್ರಿಂದ ಇದು ಭೀ 300 ಆಗೈತಿ. ಅದೇ ರೀತಿ ಇದು ನೋಡಿರಿ, 250 ನೋಡ್ರಿ ಇದು. ಇದಕ್ಕೆ ಗೋಲ್ಡನ್ ಕಲರ್ ಲೇಸ ಮತ್ತು ಡೋರಿ ಎರಡು ಕೂಡಿ ಎಲ್ಲ ಬ್ಲೌಸ ಎಲ್ಲ ವರ್ಕ್ ಎಲ್ಲ ಹಿಡ್ದಾರೆ, 250 ನೋಡ್ರಿ. ಈ ರೀತಿ ನೀವು ಹೊಲದ ಹಣ ಗಳಿಸ್ಬೋದು. ಮತ್ತು ನಿಮಗೆ ಯಾವುದೇ ಪ್ರಯತ್ನ ಇಲ್ಲದೆ ಯಾವುದೇ ರೊಕ್ಕ ಹಣ ಆಗೋದಿಲ್ಲ. ಇದೇ ರೀತಿ ನೀವು ಮಾಡಿರಿ ನೋಡಿರಿ. ನೋಡಿರಿ, ಇಷ್ಟೊಂದು ಬ್ಲೌಸ ನಾ ಹೊಲ್ದೀನಿ ನಾ ಅಂತ. ನಮ್ಮಲ್ಲಿ ತೆಗೆದ ಜಾಸ್ತಿ ಇರೋದ್ರಿಂದ ಸಡು ಮಾಡ್ಕೊಂಡು ನಾ ಒಂದು ಎರಡು ಇಷ್ಟೇ ಬ್ಲೌಸ್ ಹೊಲಿತೀನಿ ನೋಡಿರಿ. ಅದು ಬಿಡು ಮಾಡ್ಕೊಂಡು ಹೊಲಿದ ನಾ ಇಷ್ಟ ಅಮೌಂಟ್ ಮಾಡ್ಕೋತೀನಿ. ನೀವು ಮಾಡ್ಕೊಂಡು ಹಣ ಗಳಿಸ್ಬೋದು ನೋಡಿರಿ. Thanks for watching.